ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸರಸ್ವತಿ. ನಾನಿವತ್ತು ನವರಾತ್ರಿಯ 9 ದಿನಗಳ ದೇವರ ಹೆಸರು ಮತ್ತು ದೇವರ ಪೂಜೆ ಮತ್ತು ಯಾವ ಹೂವು ಇಡಬೇಕು, ಹಾಗೆ ಯಾವುದು ನೈವೇದ್ಯವನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಫಸ್ಟು 3ನೇ ತಾರೀಕು ಬಂದು ಶೈಲಪುತ್ರಿ ಅಮ್ಮನವರ ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ. ಶೈಲಪುತ್ರಿ ಅಮ್ಮನವ್ರಿಗೆ ಗೋಲ್ಡ್ ಕಲರ್ ತುಂಬಾ ಇಷ್ಟ. ಅಂದರೆ ಬೂಂದಿ ನೈವೇದ್ಯ ಅಂದರೆ ಬೂಂದಿಯನ್ನು ನಾವು ಮಾಡ್ಬೋದು, ಅಥವಾ ಬೂಂದಿ ಮಾಡೋಕ್ಕಾಗಲಿಲ್ಲ ಅಂದವರು ಕೇಸರಿ ಭಾತ್ ಆದರೂ ಮಾಡ್ಬೋದು. ಕೇಸರಿ ಭಾತನ್ನು ಮಾಡ್ಬೋದು. ಆ ತಾಯಿಗೆ ಯಾವ ಹೂವು ತುಂಬಾ ಇಷ್ಟ ಅಂತಂದರೆ ಕಿತ್ತಳೆ ಕಲರ್ ಹೂವು ಬರುತ್ತಲ್ಲ, ಆ ಕಲರ್ ಇಷ್ಟ. ಆದರೆ ಆ ಹೂವು ಸಿಗೋದಿಲ್ಲ, ಅದಕ್ಕೆ ಕೆಂಪು ದಾಸವಾಳ ಹೂವನ್ನು ನೀವು ಇಟ್ಟು ಪೂಜೆನ ಮಾಡ್ಬೋದು. ಕಲರ್ ಕೂಡ ಕಿತ್ತಳೆ ಬಣ್ಣ ಕಲರನ್ನು ಉಟ್ಕೊಬೋದು, ಅಥವಾ ಗೋಲ್ಡ್ ಕಲರ್ ಶೈಲಪುತ್ರಿ ಅಮ್ಮನವ್ರಿಗೆ ಉಟ್ಕೊಂಡು ಪೂಜೆನ ಮಾಡ್ಬೋದು. ನಾವು 4ನೇ ತಾರೀಕು ಎರಡನೇ ದಿನದ ಪೂಜೆ, ನವರಾತ್ರಿ ಎರಡನೇ ದಿನದ ಪೂಜೆ ಬಂದು ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಆ ಅಮ್ಮನವ್ರಿಗೆ ಬಣ್ಣ ಬಂದು ಹಸಿರು ಬಣ್ಣ ಅಂದರೆ ತುಂಬಾ ಇಷ್ಟ. ಹಸಿರು ಬಣ್ಣ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಅಮ್ಮನವ್ರಿಗೆ ಪ್ರಸಾದ ಬೆಲ್ಲದನ್ನ ಅಥವಾ ಬೆಲ್ಲ ಆದರೂ ಇಟ್ಟು ಪೂಜೆ ಮಾಡಿ, ಅಥವಾ ಬೆಲ್ಲದನ್ನ ಆದರೂ ಇಟ್ಟು ಪೂಜೆಯನ್ನು ಮಾಡಿ. ಆ ಅಮ್ಮನವ್ರಿಗೆ ಹೂವು ಬಂದು ಸೇವಂತಿ ಹೂವು ತುಂಬಾ ಇಷ್ಟ. ಮತ್ತು ಮೂರನೇದು ನವರಾತ್ರಿ ಮೂರನೇ ದಿನದ ಪೂಜೆ ಬಂದು ಚಂದ್ರಘಂಟ ಅಮ್ಮನವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಚಂದ್ರಘಂಟ ಅಮ್ಮನವರಿಗೆ ಬಂದು ಬೂದಿ ಬಣ್ಣ ತುಂಬ ಪ್ರಿಯವಾದದ್ದು, ಬೂದಿ ಕಲರ್ ತುಂಬಾ ಇಷ್ಟ. ಆ ಅಮ್ಮನವ್ರಿಗೆ ಹಾಲು ಪಾಯಸವನ್ನು ನೈವೇದ್ಯವಾಗಿ ಮಾಡ್ಬೋದು, ಅಥವಾ ಹಾಲು ಮತ್ತು ಬೆಲ್ಲವನ್ನು ಕೂಡ ನೈವೇದ್ಯವಾಗಿಡ್ಬೋದು. ಅಮ್ಮನವ್ರಿಗೆ ಕಮಲದ ಹೂವು ಅಂದರೆ ತುಂಬಾ ಇಷ್ಟ. ನಾಲ್ಕನೇ ದಿನದು ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ ನಾವು. ಅಮ್ಮನವ್ರಿಗೆ ಕಿತ್ತಳೆ ಬಣ್ಣ ಅಂದರೆ ತುಂಬಾ ಇಷ್ಟ. ಕಿತ್ತಳೆ ಬಣ್ಣ ಸೀರೆನ ಉಟ್ಕೊಂಡು ಪೂಜೆಯನ್ನು ಮಾಡಿ. ಅಮ್ಮನವ್ರಿಗೆ ಹೂವು ಬಂದು ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಮಲ್ಲಿಗೆ ಹೂವನ್ನ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಪ್ರಸಾದ ಬಂದು ಬೆಲ್ಲದನ್ನನ್ನೇ ಮಾಡಿ, ಬೆಲ್ಲದನ್ನ ಮಾಡುವುದು ಅಥವಾ ಬೆಲ್ಲದ ಪಾಯಸನಾದರೂ ಮಾಡಿ ಅಮ್ಮನವ್ರಿಗೆ ನೈವೇದ್ಯವನ್ನು ಮಾಡ್ಬೋದು. ಐದನೇ ದಿನ ಕಂದಮಾತಾ ಅಮ್ಮನವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಕಂದಮಾತಾ ಅಮ್ಮನವರಿಗೆ ಬಿಳಿ ಬಣ್ಣ ತುಂಬಾ ಇಷ್ಟ. ಅದು ಅಮ್ಮನವ್ರಿಗೆ ನೈವೇದ್ಯ ಬಂದು ಬಾಳೆಹಣ್ಣು ನೈವೇದ್ಯವಾಗಿ ಮಾಡ್ಬೋದು. ರಸ ಹುಳಿ ಆದರೂ ನೀವು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಅಮ್ಮನವ್ರಿಗೆ ಹೂವು ಬಂದು ಸೇವಂತಿ ಹೂವು ತುಂಬಾ ಇಷ್ಟ. ಸೇವಂತಿಯನ್ನು ತುಂಬ ಇಷ್ಟವಾಗಿರೋದು, ಹಾಗಾಗಿ ಸೇವಂತಿ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ. ಅಮ್ಮನವ್ರಿಗೆ ಹಳದಿ ಹೂವು ಅಂದರೆ ತುಂಬಾ ಇಷ್ಟ. ಸೇವಂತಿ ಹಳದಿ ಕಲರ್ ಇರುತ್ತಲ್ಲ, ಅದಕ್ಕೆ ಸೇವಂತಿ ಅಂತ ನಾನು ಹೇಳಿದೆ. ಹಳದಿ ಹೂವು, ಹಳದಿ ದಾಸವಾಳ ಸಿಗಿದ್ರೂ ಕೂಡ ನೀವು ಹಳದಿ ದಾಸವಾಳವನ್ನು ಕೂಡ ಇಡ್ಬೋದು. ಆರನೇ ದಿವಸ ಬಂದು ಕಾತ್ಯಾಯಿನಿ ಅಮ್ಮನವ್ರಿಗೆ ನಾವು ಪೂಜೆ ಮಾಡಬೇಕಾಗುತ್ತೆ. ಕಾತ್ಯಾಯಿನಿ ಅಮ್ಮನವ್ರಿಗೆ ಕೆಂಪು ಬಣ್ಣ ಅಂದರೆ ತುಂಬಾ ಇಷ್ಟ. ಕೆಂಪು ಕಲರ್ ಸೀರೆನ ಉಟ್ಕೊಂಡು ಪೂಜೆಯನ್ನು ಮಾಡಿ. ಇಷ್ಟವ ಅಮ್ಮನಿಗೆ. ಅಮ್ಮನವ್ರಿಗೆ ಪ್ರಸಾದ ಬಂದು ಜೇನುತುಪ್ಪ ತುಂಬಾ ಇಷ್ಟ. ನೀವು ಜೇನುತುಪ್ಪವನ್ನು ಅಮ್ಮನವರಿಗೆ ನೈವೇದ್ಯವಾಗಿ ಇಡ್ಬೋದು. ಅಮ್ಮನವ್ರಿಗೆ ಚೆಂಡು ಹೂವು ಅಂದರೆ ತುಂಬಾ ಇಷ್ಟ. ಚೆಂಡು ಹೂವು ಕೆಲವರು ಇಡ್ತಾರೆ, ಕೆಲವರು ಇಡಲ್ಲ. ಅದಕ್ಕೆ ಚಾಮಂತಿಯನ್ನು ಇಡ್ಬೋದು. ಚೆಂಡು ಹೂವು ಬದಲು ಕಾತ್ಯಾಯಿನಿ ಅಮ್ಮನವ್ರಿಗೆ ಚಾಮಂತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಏಳನೇ ದಿನ ಬಂದು ಕಾಳರಾತ್ರಿ ಅಮ್ಮನವ್ರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಅಮ್ಮನವ್ರಿಗೆ ಇಷ್ಟವಾದ ಹೂವು ಬಂದು ಕಮಲದ ಹೂವು ಅಂದರೆ ತುಂಬಾ ಇಷ್ಟ. ಆ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ. ಪ್ರಸಾದ ಬಂದು ಬೆಲ್ಲದ ಅನ್ನನ ಮಾಡಿರ್ಬೋದು, ಬೆಲ್ಲದ ಪಾಯಸ ಅಥವಾ ಬೆಲ್ಲದಿಂದ ಏನಾದರೂ ನೈವೇದ್ಯವನ್ನು ಮಾಡಿ ಇಡಿ. ಅಮ್ಮನಿಗೆ ಯಾವ ಕಲರ್ ತುಂಬ ಇಷ್ಟ ಅಂದರೆ ರಾಯಲ್ ಬ್ಲೂ ತುಂಬಾ ಇಷ್ಟ. ರಾಯಲ್ ಬ್ಲೂ ಸೀರೆಯನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಮತ್ತು ಎಂಟನೇ ದಿನ ಮಹಾಗೌರಿ ಮಹಾ ಅಮ್ಮನವ್ರಿಗೆ ಪೂಜೆಯನ್ನು ಮಾಡಬೇಕು. ಪ್ರಿಯವಾದ ಬಣ್ಣ ಬಂದು ಗುಲಾಬಿ ಬಣ್ಣ ತುಂಬಾ ಇಷ್ಟ ಅಮ್ಮನವ್ರಿಗೆ. ಮಹಾಗೌರಿ ಅಮ್ಮನವರಿಗೆ ಗುಲಾಬಿ ಬಣ್ಣ ತುಂಬಾ ಇಷ್ಟ. ಅಮ್ಮನವ್ರಿಗೆ ನೈವೇದ್ಯ ಬಂದು ತೆಂಗಿನಕಾಯಿಯಿಂದ ನೈವೇದ್ಯವನ್ನು ಮಾಡಿರ್ಬೋದು. ಕೊಬ್ಬರಿ ಮಿಠಾಯಿ ಆದರೂ ಮಾಡಿರ್ಬೋದು, ಅಥವಾ ಕೊಬ್ಬರಿ ಒಬ್ಬಟ್ಟು ಬರುತ್ತಲ್ಲ, ಆ ರೀತಿ ಒಬ್ಬಟ್ಟಾದರೂ ಮಾಡಿ ನೀವು ನೈವೇದ್ಯವಾಗಿ ಇಡ್ಬೋದು. ಅಮ್ಮನವ್ರಿಗೆ ಹೂವು ಬಂದು ಮಲ್ಲಿಗೆ ಹೂವು ತುಂಬಾ ಇಷ್ಟ. ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು. ಮತ್ತು ಒಂಬತ್ತನೇ ದಿನ ಶುಕ್ರವಾರ ಬೀಳುತ್ತೆ. ಸಿದ್ಧಿದಾತ್ರಿ ಅಮ್ಮನವರಿಗೆ ಪೂಜೆಯನ್ನು ಮಾಡಿ. ಸಿದ್ಧಿದಾತ್ರಿ ಅಮ್ಮನವ್ರಿಗೆ ಪೂಜೆಯನ್ನು ಮಾಡಬೇಕಾದ್ರೆ ಅಮ್ಮನವ್ರಿಗೆ ತುಂಬ ಇಷ್ಟವಾದದ್ದು ಪ್ರಸಾದ ಅಂದರೆ ಎಳ್ಳಿನಿಂದ ಮಾಡಿರೋಂಥ ಪ್ರಸಾದ. ಎಳ್ಳಿನಿಂದ ಮಾಡಿರೋಂಥ ಪ್ರಸಾದವನ್ನು ನೀವು ಮಾಡಬೇಕು. ಎಳ್ಳಿನಿಂದ ಪುಳಿಯೋಗರೆ ಆದರೂ ಮಾಡ್ಬೋದು, ಅಥವಾ ಎಳ್ಳುಂಟೆ ಬರುತ್ತಲ್ಲ, ಎಳ್ಳುಂಟೆ ಕೂಡ ನೀವು ಮಾಡಿ ಇಡ್ಬೋದು. ಎಳ್ಳುಂಟೆಯಿಂದ ನೈವೇದ್ಯವನ್ನು ಮಾಡಿ. ಮತ್ತು ಅಕ್ಕಿ, ಎಳ್ಳು, ಬೆಲ್ಲ ಅದು ನೈವೇದ್ಯಕ್ಕೆ ಇಡಿ. ಇಷ್ಟವಾದ ಹೂವು ಬಂದು ಸಂಪಿಗೆ ಹೂವು. ಸಂಪಿಗೆ ಹೂವನ್ನ ಅಮ್ಮನವ್ರಿಗೆ ತಂದು ಅರ್ಪಣೆಯನ್ನು ಮಾಡಿ ಸಂಪಿಗೆ ಹೂವಿಂದ ನೀವು ಪೂಜೆಯನ್ನು ಮಾಡಬಹುದು. ಇಷ್ಟವಾದ ಬಣ್ಣ ಬಂದು ನೇರಳೆ ಬಣ್ಣವನ್ನು ನೀವು ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. 9 ದಿನದ ಪೂಜೆಯನ್ನು ನಾವು ಸಂಪೂರ್ಣವಾಗಿ ಮಾಡಿದಾದಮೇಲೆ ನಾವು 10ನೇ ದಿನ ಕೂಡ ಪೂಜೆಯನ್ನು ಮಾಡಬೇಕಾಗುತ್ತೆ. ಆವತ್ತು ಪೂಜೆಯನ್ನು ಮಾಡಿ, ಆವತ್ತು ಪೂಜೆ ಮಾಡಿದ್ರೆ ನಾವು 9 ದಿನ ಮಾಡಿದ ಪೂಜೆಗೆ ಫಲ ಸಿಗೋದು. 9 ದಿನದ ಪೂಜೆಯನ್ನು ಮಾಡಿ ಅಮ್ಮನವ್ರಿಗೆ ಅವತ್ತು ನವಿಲು ಹಸಿರು ಬಣ್ಣದನ್ನು ಸೀರೆಯನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡಿ. ಆವತ್ತು ಹಬ್ಬದ ಊಟನೇ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಹೋಳಿಗೆ, ಅನ್ನರಸ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೈವೇದ್ಯವನ್ನು ಮಾಡಿ ಅಮ್ಮನವ್ರಿಗೆ ಇಡ್ಬೋದು. ನವರಾತ್ರಿಯ 9 ದಿನದ ಪೂಜೆಯ ಬಗ್ಗೆ, ನೈವೇದ್ಯದ ಬಗ್ಗೆ, ಹಾಗೆ ಬಣ್ಣದ ಬಗ್ಗೆ ತಿಳಿಸ್ದೆ. ಹಾಗೆ ಹೂವದ ಬಗ್ಗೆ ಕೂಡ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಯಾವ ಥರ ಪೂಜೆ ಬಗ್ಗೆ ವಿಡಿಯೋ ಬೇಕು ಅಂದರೆ ಖಂಡಿತ ಕಮೆಂಟನ್ನು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much.